ಮತ್ತು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಸ್ನೇಹಿತ ಸಹೋದರ ಸಮದಾನಿ ಅವ್ರಿಗೆ ಅಭಿನಂದನೆಗಳು ಮತ್ತು ಶುಭಾಶಯಗಳು. ಅದೇ ರೀತಿ ಉಪಾಧ್ಯಕ್ಷರಾಗಿ ಕೂಡ ಆಯ್ಕೆಯಾದಂಥ ನಾಗರತ್ನ ಶರಣಗೌಡ ಗುರ್ಕಾರ್ ಅವ್ರಿಗೂ ಕೂಡ ಅಭಿನಂದನೆಗಳು. ಇವತ್ತು ಅದೇ ನಮ್ಮೆಲ್ಲ ಅಧ್ಯಕ್ಷರು ಮತ್ತು ನಮ್ಮ ಇನ್ನೋರ್ವ ಸಹೋದರ ನಮ್ಮ ಜೊತೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ನಮ್ಮ ಜೊತೆ ಆಯ್ಕೆಯಾದಂಥ ಅಮ್ಜದ್ ಅವರು ಕೂಡ ಅವರು ಸ್ವವಿವರಣೆಯನ್ನು ಡೀಟೇಲಾಗಿ ಹೇಳಿದ್ರು. ಕಾಂಗ್ರೆಸ್ ಪಕ್ಷದ ನಾವೇನು ಕಾಂಟ್ರಿಬ್ಯೂಷನ್ ಕೊಟ್ಟಿವಿ, ಪಕ್ಷಕ್ಕಾಗಿ ನಾವೇನು ಕೆಲಸ ಮಾಡೀವಿ, ಮತ್ತು ಅವರ ಫ್ಯಾಮಿಲಿ ಹಿಸ್ಟ್ರಿ ಕೂಡ ನಿಮ್ಗೆ ತಿಳಿಸಿದಾರೆ. ಅದು ಹೆಚ್ಚಿನ ನಾನೇನು ಹೇಳೋದಿಲ್ಲ. ಬಾಕಿದು ನಮ್ಮ ಅಧ್ಯಕ್ಷರು ಶಂಶುದ್ದೀನ್ ವಕೀಲರು ಕೂಡ ಹೇಳ್ತಾರೆ. ಇದು ಪಕ್ಷ ಪಕ್ಷ ಅಂದಮೇಲೆ ಪಕ್ಷದಲ್ಲಿ ಸಹಜವಾಗಿ ಭಿನ್ನಾಭಿಪ್ರಾಯಗಳು ಇರ್ತವೆ. ಒಬ್ಬರು ಮಾಡ್ಬೇಕನ್ನೋ, ಒಬ್ಬರು ಬೇಡ ಅನ್ನೋದು, ಒಬ್ಬರು ಇನ್ನೊಬ್ಬರು ಮಾಡ್ಬೇಕು ಅನ್ನೋದು ಅಭಿಪ್ರಾಯ ಇರ್ತವೆ. ಅದೆಲ್ಲದನ್ನು ಕ್ರೋಢೀಕರಿಸಿ ಅಧ್ಯಕ್ಷರಲ್ಲಿ ನಮ್ಮ ಇವರು ಒಂದು ಡಿಸಿಷನ್ ಮಾಡ್ತಾರೆ. ಅದು ಮೊನ್ನೆ ಆದರೂ ಕೂಡ ಈ ಬೆಳವಣಿಗೆಯಲ್ಲಿ ಎಲ್ಲರೂ ಕೂಡ ಕೂತು ಮಾತಾಡಿದ್ದು. ಅಲ್ಲಿ ಸಣ್ಣ ಪುಟ್ಟ ಡಿಫ್ರೆನ್ಸ್ ಬಂದವೆ. ಬಟ್ ಬಂದರೂ ಕೂಡ ನಾವು ಯಾರ ನಾಯಕತ್ವದಲ್ಲಿರೋದು, ಇಲ್ಲಿ ನಮ್ಮ ಲಿಂಗಸೂರು ವಿಧಾನಸಭಾ ಕ್ಷೇತ್ರದಲ್ಲಿ ಡಿ ಎಸ್ ಹುಲಿಗೇರಿ ನಾಯಕತ್ವದಲ್ಲಿ ನಾವು ಕೆಲಸ ಮಾಡ್ತಾ ಇರೋದು. ಅವರ ನಾಯಕತ್ವದಲ್ಲಿ ಪಕ್ಷನ ಬಲಪಡಿಸ್ಬೇಕಂತಂದರೆ ನಮ್ಮಲ್ಲಿ ಏನೇ ಭಿನ್ನಾಭಿಪ್ರಾಯಗಳಿದ್ರು ಕೂಡ ಅವನ್ನ ಹೊಟ್ಟೆಲಿ ಹಾಕ್ಕೊಂಡು ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಲಾಸ್ಟ್ ಟೈಮ್ ಏನು ಇವರು ಪಕ್ಷೇತರಾಗಿ ಗ್ರಾಮ ಪಂಚಾಯತ್ ಚುನಾವಣೆ ಸ್ಪರ್ಧೆ ಮಾಡಿದರು, ಆಗ ಡಿಫ್ರೆನ್ಸ್ ಬಂದು ಆಗಿತ್ತು. ಗೆದ್ದ ನಂತರ ಅವರು ಪಾರ್ಟಿ ಸೇರ್ಪಡೆ ಆಗ್ಯಾರ. ಪಾರ್ಟಿ ಸೇರ್ಪಡೆಯಾಗಿ ಕಳೆದ ಎಮ್ ಎಲ್ ಎ ಚುನಾವಣೆಯಲ್ಲಿ ಪಕ್ಷದ ಪರವಾಗಿ ಕೆಲಸ ಮಾಡ್ಯಾರ. ಈ ನಮ್ಮ ಜಿಲ್ಲಾ ಪಂಚಾಯತಿಯಲ್ಲಿ ಓಡಾಡಿದ್ದಾರೆ. ಆಮೇಲೆ ಮೊನ್ನೆ ಎಂ ಪಿ ಎಲೆಕ್ಷನ್ ಬಂತು. ಎಂ ಪಿ ಎಲೆಕ್ಷನ್ ಕೂಡ ಎಲ್ಲ ಕಡೆ ಎರಡು ರಾಯಚೂರು, ಯಾದಗಿರಿ ಲೋಕಸಭಾ ಕ್ಷೇತ್ರದ ಎಲ್ಲ ಹಳ್ಳಿಗಳು ತಿರುಗಾಡಿದ್ದಾರೆ. ಹಂಗಾಗಿ ಅವ್ರು ಪಕ್ಷೇತರ ಅಂತ ಏನು ಕನ್ಸಿಡರ್ ಅಲ್ಲ, ಅವರು ನಮ್ಮ ಪಕ್ಷದ ಅಭ್ಯರ್ಥಿ. ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರೇ ಬಂದು ಅದನ್ನು ದೊಡ್ಡವರು ಹೇಳ್ತಕ್ಕಂಥ ಮಾತನ್ನು ಹೇಳಿ ಇವರು ನಮ್ಮ ಪಕ್ಷದ ಅಭ್ಯರ್ಥಿ, ನಮ್ಮ ಪಕ್ಷದ ಅಧ್ಯಕ್ಷರೇ ಇವತ್ತು ಆಗಿದಾರಂತ ಆಗಿದೆ. ಹಾಗಾಗಿ ಇದರಲ್ಲಿ ಯಾವುದು ಭಿನ್ನಾಭಿಪ್ರಾಯ ಆಗಲಿ ಭಿನ್ನಮತ ಆಗಲಿ ಇಲ್ಲ. ನಮ್ಮವ್ರು ಯಾರು ಅಸಮಾಧಾನ ಆಗಿದ್ರು ಕೂಡ ಅವ್ರನ್ನ ಕರೆದು ನಾವು ಮಾತಾಡ್ತೀವಿ, ಮಾತಾಡಿ ಅದನ್ನ ಅಲ್ಲಿ ಸರಿ ಮಾಡ್ತೀವಿ. ಅದನ್ನು ದೊಡ್ಡ ಇಶ್ಯೂ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಹೊಸ್ದಾಗಿ ಏನು ಗೆದ್ದಾರ ಇವ್ರಿಗೆ ಅವಧಿ ಕಡಿಮೆ ಐತಿ. ಪಂಚಾಯತಿನೂ ಏನು ಸಿಸ್ಟಮ್ ಗೊತ್ತಾಗಿಲ್ಲ, ಎಷ್ಟಿದೆ ಅನುದಾನ ಏನಿದೆ ಅಂತ. ಎಷ್ಟು ಅನುದಾನ ಇದೆ, ಇರೋ ಅನುದಾನನ ಸದ್ಬಳಕೆ ಮಾಡ್ಕೊಂಡು ಸಾಧ್ಯವಾದರೆ ಇದು ಫೈನಾನ್ಷಿಯಲ್ ಇಯರ್ಗೆ ಮುಗಿಯಕ್ಕೆ ಬಂತು. ಇಲ್ಲ, ಫೈನಾನ್ಷಿಯಲ್ ಇಯರ್ ಈಗ ಆರಂಭ ಆಗಿದೆ, ಬಜೆಟ್ ಬಂದಿದೆ. ನಾವಾಗಲಿ ನಮ್ಮ ಸೇಟ್ ಆಗಲಿ ನಮ್ಮ ಅಧ್ಯಕ್ಷರು ನಮ್ಮ ಹುಲಿಗೇರಿ ಸಾಹೇಬ್ರ ನೇತೃತ್ವದಲ್ಲಿ ಸನ್ಮಾನ್ಯ ಮಂತ್ರಿಗಳನ್ನ ಭೇಟಿ ಮಾಡಿ ಏನಾದರೂ ಹೆಚ್ಚುವರಿ ಅನುದಾನ ತರಕಾದ್ರೆ ಅದು ತಂದು ಡೆವಲಪ್ ಮಾಡೋ ಪ್ರಯತ್ನ ಮಾಡ್ತೀವಿ. ಹದಿನಾರು ತಿಂಗಳಲ್ಲಿ ಸಾಧ್ಯವಾದಷ್ಟು ಈಗ ನಿಂದಕ್ಕೆ ನಾವು ನಾಲ್ಕು ವರ್ಷದಲ್ಲಿ ನಾವು ತೆಗೆಗಳು ಅದರಲ್ಲಿ ಒಂದು ನಾಲ್ಕು ಹಣ ಬೇಕಾದರೂ ಮಾಡೋ ಪ್ರಯತ್ನ ಮಾಡ್ತೀವಿ. ಹೆಚ್ಚಿನ ಅನುದಾನ ಅಂತಂದರೆ ಹೆಚ್ಚಿನ ಅನುದಾನ ಮಾಡ್ತೀವಿ, ಅದು ಪ್ರಾಮಾಣಿಕವಾಗಿ ಮಾಡ್ತೀವಿ ಅನ್ನೋ ಮಾತನ್ನು ನಿಮ್ಮೆಲ್ಲರ ಮೂಲಕ ನಾವು ಹೇಳ್ಬಯಸ್ತೀವಿ. Thank you.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.